ಗಣೇಶ್ ಕೋಳಿಫಾರಂನಲ್ಲಿ ವಾಚ್‌ಮ್ಯಾನ್ ಆಗಿದ್ರು ಜಗ್ಗೇಶ್ ಅವರ ಅನಾವರಣ. ಜಗ್ಗೇಶ್ ಗಣೇಶ್ ಮತ್ತು ಪ್ರಜ್ವಲ್ ಅವರ ಆತ್ಮೀಯತೆಯನ್ನು ಹತ್ಯೆಗೆ ಹಿಕಾರಣ ಅಂತಂದ್ರೆ ಜಗ್ಗೇಶ್ ಭಾವುಕವಾಗಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಮಾತ್ರ ಒಳ್ಳೆ ಜಾಗತಿಕ ಪ್ರಾಬತ್ತಾಕಿದ್ದಾರೆ. ಎಲ್ಲರೂ ಕೋಳಿ ಫಾರಂ ಅಲ್ಲಿ ಅತಿಜ ಗಣೇಶ್ನಿಗೆ ಸಹಾಯ ಮಾಡಿದ್ದಾರೆ. ಹಚ್ಚು ಕಾರ್ಯತ್ನೆಯಿನಲ್ಲಿ ಬಂದುಕೊಂಡು ಆಗಿದ್ದಾನೆ. ಗಣೇಶ್ ಗೋಲ್ಡನ್ ಸ್ಟಾರ್ ಆದರು. ಆತಕಮಾರನಾಗಿ ಗೇರಾಜ್ ಬಿನಿ ಯುವನನ್ನ ಚಿತ್ರಕ ಶಹರ ಆಫಿಷಿಯಲಿ ಗೋಲ್ಡನ್ ಸ್ಟಾರ್ ಅತ್ತಿಂದಾರೆ. ಆತರ ಹೋದರಿಗೆ ಜಗ್ಗೇಶ್ ಅವರು ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಬಗ್ಗೆ ಯಾವದ್ಲಾಗೆ ಹೇಳ್ದಿದ್ದಾರೆ ಅಂತದ್ರಿಂದ ಜಾಗ ಬೇಕಂಬ ಇದೆ. ಅನ್ಯ ಮಾತೆ ಜಗ್ಗೇಶ್ ಅವರ ಪ್ರತ್ಯೇಕತೆ ಮಾತೆ ಗಣೇಶ ಕಾಲೆಲ ಓಗೋತೋರೋ ಪಕ್ಕ ತಿಳಿದುಕೊಂಡಿದ್ದಾರೆ. ಗಣೇಶ್ ನಾನಂತೆ ಹಳ್ಳಿ ಹಿನ್ನೆಲೆಯುಳ್ಳವನಾಗಿದ್ದ. ಅನೇಕ ಕಷ್ಟಗಳನ್ನ ಅನುಭವಿಸಿದ ನಂತರ ಇವತ್ತು ಯಶಸ್ವಿ ಚಿತ್ರ ನಟನೆಯಲ್ಲಿ ತನ್ನ ಪ್ರತಿಭೆಯನ್ನ ಸಾಬೀತು ಮಾಡಿದ್ದಾರೆ. ಜಗ್ಗೇಶ್ ಕಾರಣರವರಿಗೆ ಕೂತಿಕೊಂಡಿರಿ ಅಂತ ಅಂತದ್ದಾಲ್ಗು ಯಾವ ಹಲವು ಮಟ್ಟು ಕಾಲ್ಸಾಯಿಸಾಗ ತಂಕರಿದ್ದಾನೆ. ಅವನು ತುಂಬಾ ಬ್ಯೂಟಿಫುಲ್ ಫೆಲೋ, ಲವ್ ಸ್ಟೋರಿ ಮಾಡುವನೇ ಹೆಚ್ಚಲು ಮಾಡಬೇಕು ಆಗಿದ್ದಾನೆ. ಇದ್ರಲ್ಲಿ ಆತನು ಪ್ರೀತಿಸಿನ ರೈಸು ವಾಹಿನಿ ಬರೋದು ಅಥು ಬರ ಗೊತ್ತಿದ್ದಾನೆ ಅಂತ ಹೇಳುದು. ಯಾವ ಸಿನಿಮಾಗಳಲ್ಲಿ ಸಿನಿಮಾ ಸುಂಗುಲುತ್ತಿ ತಾನೇ ಮಾಡ್ತಾನೆ. ಗಕ್ ಬಯಾಕ್ ಕಪಡ ಕೈಜಾಕು ಮಾಡಬಾರ್ದ ಕಷ್ಟಗಳನ್ನ ಅನುಭವಿಸಿದ್ದನ್ನ ಈ ತೀವ್ರ ಮೂರ್ತಿ ಈಗಲ್ವಿ ಹೇಳಿ ಬಂದಾಯ್. ಉಚ್ಚಿನಾಯ್ತರ ಇಂಥ ರಾತ್ರಿ ಇರ್ಲಿ ಮಾನವ ಕಲ್ಯಾಣ ವಿಷಯದ ಸುಮಾರು ಎರಡು ಸಾವಿರ ತಿಂ ಪದಹರನಿಂದ ನಗರ ಫಲಿತವಾದ ಭಾಷೆಗಳು ಕಾದಿಗೆ ಸ್ವಾಮಿಗಳಿಗೆ ಮೆತ್ತಿ ಸಾರದ ಸ್ಪರ್ಧ ಇದ್ದಾರೆ. ಯಾವಾಗೂ ಓದೆವು ರಾಯ್ ಕರ್ನಾಟಕಕ್ಕೆ ಮೋರ್ ಸೇರಿಬೇಕು. ರಾಯ್ ಕರ್ನಾಟಕ ಆಪ್ ಡೌನ್ಲೋಡ್ ಮಾಡಿಕೊಂಡು ಜೀವನವನ ಕಾರ್ಯರೀತಿಯಾಗಿ ಇಡೀ ಹಸಲಿತವೆ. ಕಿಚನ್ ಪಿಕ್ರಿ ಪಡಿಂಗ್ ಮುಂದೆ ಖಾಲಿ ಪದಕು ಅರ್ಷತಾಪ್ರ ಆಕ್ಟ್ ಸ್ಟೋರ್ ತಿಳ್ಕೊಕೊಳ್ಳು. ಆತರ ನಂಬಡಿಗೆ ಈಗ ಈ ಮುಂದೂರಿ ಶೇಮೆ ರಾಯ್ ಕರ್ನಾಟಕ ಆಪ್ ಡೌನ್ಲೋಡ್ ಮಾಡಿ ಕಿಚನ್ ಪಿಕ್ರಿ ಪಡಿಂಗಾಗಿ ಚಾರ್ ಜಾನಿವರ ಆಪ್ ಸ್ಟೋರ್ ಹಾಗೂ ಆ ಸ್ಟಾರಿತ್ ಅಂಧಾರಕ್ಕೆ ಉಪಯೋಗಿಸಲಿ. ಏ ತಪ್ತಾಕು.